ಸ್ನೇಹಿತರೆ, ನಿನ್ನೆ ಹೈಕೋರ್ಟಲ್ಲಿ ಸೌಜನ್ಯ ಕೇಸಿಗೆ ಆರ್ಗ್ಯುಮೆಂಟ್ ನಡೀತು. ಸಿ ಬಿ ಐನವ್ರು ಬಂದಿದ್ರು, ಸಿ I D ಅವ್ರು ಬಂದಿದ್ರು, ರಾಜ್ಯ ಸರ್ಕಾರದವ್ರು ಬಂದಿದ್ರು, ಸೌಜನ್ಯ ಪರವಾಗಿ ವಾದ ಮಾಡೋದಕ್ಕೆ ವಕೀಲರು ಬಂದಿದ್ರು. ಸುದೀರ್ಘವಾದಂತಹ ನಾಲ್ಕು ಗಂಟೆಗಳಿಗಿಂತ ಹೆಚ್ಚು ಆರ್ಗ್ಯುಮೆಂಟ್ ಆಯಿತು. ಒಮ್ಮೆ ಆ ದಾಖಲೆಗಳನ್ನು ನೋಡಿ ಹೈಕೋರ್ಟ್ ಜಡ್ಜು ಹೌಹಾರಿದ್ರು, ಬೆಚ್ಚಿ ಬಿದ್ರು. ಸಂತೋಷ್ ರಾವನ್ನ ಏನು ಜೋಡಿ ಮಾಹುತನ ಕೇಸು, ಧರ್ಮಸ್ಥಳದ ಆನೆ ಮಾಹುತ ನಾರಾಯಣ ಮತ್ತು ಯಮುನಾ, ಯಮುನರ ಮೇಲೆ ನಡೆದಿರುವಂತಹ ಅತ್ಯಾಚಾರ, ಇಬ್ಬರು ಅಣ್ಣ ತಂಗಿಯ ಮೇಲೆ ಕಲ್ಲಿನಿಂದ ಅಮಾನುಷವಾಗಿ ಜಜ್ಜಿ ಜಜ್ಜಿ ಕೊಂದಿರುವಂತಹ ಕೇಸಿನಲ್ಲೂ ಈ ಸೌಜನ್ಯ ಪ್ರಕರಣದಲ್ಲಿ ಆರೋಪಿಯನ್ನಾಗಿ ಮಾಡಿದ್ರಲ್ಲ ಸಂತೋಷ್ ರಾವನ್ನ, ಅಲ್ಲಿಯೂ ಸಹ ಸಿಲುಕಿಸಿದ್ದನ್ನು ನೋಡಿ ಜಡ್ಜೆ ಒಮ್ಮೆ ಔಹಾರಿದ್ರಂತೆ. ಈ ಕೇಸಲ್ಲೂ ಸಂತೋಷ್ ರಾವ್ ಬಂದ್ರ ಅಂತ ಕೇಳಿದ್ರಂತೆ. ಅಂತಹ ಒಂದು ಕೇಸು ಆರ್ಗ್ಯುಮೆಂಟ್ ಆಗಿದೆ. ಆ ಆರ್ಗ್ಯುಮೆಂಟ್ ನಾಲ್ಕು ಗಂಟೆಗಳ ಸುದೀರ್ಘ ಆರ್ಗ್ಯುಮೆಂಟ್ ಆಗಿದೆ. ಯಾವುದೇ ಒಂದು ಸ್ಯಾಟಲೈಟ್ ಚಾನೆಲ್ ಅಲ್ಲಿ ಈ ಸುದ್ದಿ ಪ್ರಸಾರ ಆಗ್ಲಿಲ್ವಲ್ಲ, ಒಂದೇ ಒಂದು ಬಿಟ್ಟು ಕೂಡ ಪ್ರಸಾರ ಆಗ್ಲಿಲ್ವಲ್ಲ. ಸಿ ಬಿ ಐನವ್ರು ಬಂದಿದ್ದಾರೆ, ಸಿ I D ಅವ್ರು ಬಂದಿದ್ದಾರೆ, ರಾಜ್ಯ ಸರ್ಕಾರದ ವಕೀಲರು ಬಂದಿದ್ದಾರೆ, ಹೈ ಸೌಜನ್ಯ ಪರದ ವಕೀಲರುಗಳಾದಂಥ ಬಾಲಕೃಷ್ಣ ಅವ್ರು ಬಂದಿದ್ದಾರೆ, ಮೋಹಿತ್ ಅವ್ರು ಬಂದಿದ್ದಾರೆ. ಆರ್ಗ್ಯುಮೆಂಟ್ ನಡೆದಿದೆ. ಈ ಸುದ್ದಿ ಸುದ್ದಿ ಆಗ್ಲಿಲ್ಲ ಅಂತಂದ್ರೆ ಇವರು ಪತ್ರಕರ್ತರಾಗಿ ಸ್ಯಾಟಲೈಟ್ ಚಾನೆಲ್ಗಳು ನಡೆಸ್ತಾ ಇದಾರಲ್ಲ, ಇವರು ನಿಜಕ್ಕೂ ಸ್ಯಾಟಲೈಟ್ ಚಾನೆಲ್ ನಡೆಸೋದಕ್ಕೆ ಅರ್ಹರಾ? ನಿಜಕ್ಕೂ ಅರ್ಹರಾ? ಮತ್ ಯಾರಿಗೆ ಸುದ್ದಿ ಮಾಡ್ತೀರಿ? ಯಾವ ವಿಚಾರದಲ್ಲಿ ಸುದ್ದಿ ಮಾಡ್ತೀರಿ? ಯಾರ ಪರವಾಗಿ ನಿಂತ್ಕೊಳ್ತೀರಿ? ದರ್ಶನ್ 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 ಅಂತ ಇಪ್ಪತ್ತು ದಿನಗಳಿಂದ ದರ್ಶನ್ ಇಟ್ಕೊಂಡು ನೀವು ನೀವು ಸುದ್ದಿ ಮಾಡ್ತಾ ಇದ್ದೀರಲ್ಲ. ಪವಿತ್ರ ಗೌಡ ತಮ್ಮ ನಿಮಗೆ ಕೆಲಸ ಇಲ್ವಾ ಅಂದಿದ್ದನ್ನ ಒಂದು ವಿಚಾರ ಇಟ್ಕೊಂಡು ಒಂದು ನ್ಯಾಷನಲ್ ಚಾನೆಲ್ ರಿಪಬ್ಲಿಕ್ ಕನ್ನಡ ಇವತ್ತು ಆ ನಿಮಗೆ ಕೆಲಸ ಇಲ್ಲ ಅನ್ನೋದನ್ನ, ಒಂದು ಶೆಡ್ಡಿಗೆ ಹೋಗೋಣ ಬಾ ಅನ್ನೋದನ್ನ ಎಷ್ಟು ಕಾಮಿಡಿ ಪೀಸಲ್ಲಿ ಮಾಡ್ಕೊಂಡು ಇವತ್ತು ಅದನ್ನ ಟ್ರೋಲ್ ಮಾಡ್ಕೊಂಡು ಶೇರ್ ಮಾಡ್ತಾ ಇದ್ದೀರಾ ಹೊರತು, ಅದೇ ಜಯಪ್ರಕಾಶ್ ಶೆಟ್ಟರು ತನ್ನದೇ ಭಾಗದಲ್ಲಿ ನಡೆದಂತ ಸೌಜನ್ಯ ಹದಿಮೂರು ವರ್ಷಗಳಿಂದ ನಡೀತಾ ಇರುವಂತ ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಾ ಇರುವಂಥದ್ದು, ಆ ಹೆಣ್ಣು ಮಗಳನ್ನ ಬರ್ಬರವಾಗಿ ಅತ್ಯಾಚಾರ ಮಾಡಿ ಕಚ್ಚಿ ಕಚ್ಚಿ ಕೊಂದಿರುವಂಥದ್ದು, ಗರ್ಭಗುಡಿಗೆ ಮೂರಿಂಚು ಮಣ್ಣನ್ನು ತುಂಬಿರುವಂಥದ್ದು, ಆನೆ ಮಾಹುತನ ತಂಗಿ ನಾ ಯಮುನರ ಮೇಲೆ ಅತ್ಯಾಚಾರ ಮಾಡಿರುವಂಥದ್ದು, ನಾರಾಯಣನನ್ನ ಕಲ್ಲಿನಿಂದ ಜಜ್ಜಿರುವಂಥದ್ದು, ಇವ್ಯಾವುದೂ ಸಹ ಜಯಪ್ರಕಾಶ್ ಶೆಟ್ಟರ್ಗಾಗ್ಲಿ, ಅಜಿತ್ ಹನ್ಮಕ್ಕನವ್ರಿಗಾಗ್ಲಿ, ರಂಗನಾಥ್ ಭಾರದ್ವಾಜ್ಗಾಗ್ಲಿ, ರಂಗಣ್ಣವ್ರಿಗಾಗ್ಲಿ, ರವಿಕುಮಾರ್ ಅವ್ರಿಗಾಗ್ಲಿ, ಹರಿಪ್ರಸಾದ್ ಅವ್ರಿಗಾಗ್ಲಿ, ಟಿ ವಿ ಫೈವ್ನ ರಮಾಕಾಂತ್ ಅವ್ರಿಗಾಗ್ಲಿ, ಇವ್ರಿಗೆ ಯಾರಿಗೂ ಗೊತ್ತೇ ಇಲ್ವಾ?
ವಿಸ್ತಾರ ಚಾನೆಲ್ನಲ್ಲಿ ನಾನು ಅರ್ಣಬ್ ಗೋಸ್ವಾಮಿ ಅಂತ ತೋರಿಸ್ಕೊಳ್ತಾ ಇದ್ರಲ್ಲ, ಚಂದನ್ ಶರ್ಮಾ ಪವರ್ ಟಿವಿನಲ್ಲಿ ಇದ್ಕೊಂಡು ಇದೇ ಕೇಸಿನ ಬಗ್ಗೆ ಮಾತನಾಡಿದ್ರಲ್ಲ, ಯಾತಕ್ಕೋಸ್ಕರವಾಗಿ ಇವ್ರು ಯಾರೂ ಸಹ ಕೋರ್ಟಿನಲ್ಲಿ ಆರ್ಗ್ಯುಮೆಂಟ್ ಆಗ್ತಾ ಇದೆ ಅನ್ನೋ ವಿಚಾರ ಇವ್ರು ಯಾರಿಗೂ ಗೊತ್ತೇ ಇಲ್ವಾ? ಜಾಣ ಕುರುಡುತನ ಪ್ರದರ್ಶನ ಮಾಡ್ತಾ ಇದ್ದಾರ ಇವರು? ಜಾಣ ಕುರುಡುತನ ಯಾರನ್ನ ಕಾಪಾಡಲಿಕ್ಕೆ ಹೋಗ್ತಾ ಇದ್ದಾರೆ, ಯಾರನ್ನ ಉಳಿಸ್ಲಿಕ್ಕೆ ಹೋಗ್ತಾ ಇದ್ದಾರೆ? ನೀವು ಮಾಡಬೇಕಾಗಿರುವಂತಹ ಕೆಲಸ ಏನು ಗೊತ್ತೇನು? ಇವತ್ತು ಏನು ಸೌಜ ದರ್ಶನ ಕೇಸನ್ನ ಎಳೆದು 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 ಹೋಗ್ತಾ ಇದ್ದೀರಲ್ಲ, ಪ್ರಜ್ವಲನ್ ಕೇಸನ್ನ ಎಳೆದು ಎಳೆದು ಸ್ಟಾಪ್ ಆದ್ರಲ್ಲ, ದರ್ಶನ್ನ ಇನ್ನೂ ಬಿಡ್ತಾ ಇಲ್ವಲ್ಲ. ಅಲ್ಲಿ ಸೌಜನ್ಯ ಪರ ಹೋರಾಟಗಾರರು ಬೀದಿಗಿಳಿದು ಹೋರಾಟ ಮಾಡಿ ನೋಟ ಅಭಿಯಾನ ಮಾಡಿ ದೆಹಲಿಗೆ ಹೋಗಿ ಈ ಹಂತಕ್ಕೆ ತೆಗೆದುಕೊಂಡು ಬಂದು ಮುಚ್ಚಿ ಹಾಕಿದ್ದ ಕೇಸನ್ನ ಮತ್ತೊಮ್ಮೆ ರೀಓಪನ್ ಮಾಡಿಸಿ ಇವತ್ತು ಹೈಕೋರ್ಟ್ ಜಡ್ಜು ನಾಲ್ಕು ತಾಸುಗಳ ಕಾಲ ಆರ್ಗ್ಯುಮೆಂಟ್ ಅನ್ನ ಕೇಳಿದ್ದಾರೆ ಅಂತಂದ್ರೆ, ಇಲ್ಲಿ ಲೋಪ ಆಗಿರುವುದನ್ನ ಸಿ ಬಿ ಐನವರು ಒಪ್ಕೊಳ್ತಾ ಇದ್ದಾರೆ ಅಂತಂದ್ರೆ, ಇಲ್ಲಿ ಅಧಿಕಾರಿಗಳ ಲೋಪದಿಂದ ಗೋಲ್ಡನ್ ಅವರ್ಸ್ ಅನ್ನ ಹಾಳು ಮಾಡಿದ್ದಾರೆ ಅಂತೇಳಿ ಸಿ ಬಿ ಐನವರು ಹೇಳ್ತಾ ಇದ್ದಾರೆ ಅಂತಂದ್ರೆ, ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ರಾಜ್ಯ ಸರ್ಕಾರ ಮರು ತನಿಖೆಗೆ ಸಿದ್ಧ ಇಲ್ಲ ಅಂತ ಹೇಳುತ್ತೆ ಅಂತಂದ್ರೆ, ಯಾವ ಸುದ್ದಿನೂ ನಿಮಗೆ ಕಿವಿಗೆ ಬಿದ್ದೇ ಇಲ್ವಾ, ಕಣ್ಣಿಗೆ ಕಾಣ್ಲೇ ಇಲ್ವಾ? ಮತ್ತೆ ಇನ್ನೆಂತಹ ಪತ್ರಿಕೋದ್ಯಮ ನಡೆಸ್ತೀರಿ ನೀವು? ರಾಜ್ಯ ಸರ್ಕಾರ ಒಂದು ಹೆಣ್ಣು ಮಗಳ ಒಂದು ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ಬೇಕು, ಆ ತನಿಖೆಯನ್ನು ಮರು ತನಿಖೆ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಕೋರ್ಟಲ್ಲಿ ಹೇಳ್ತದೆ ಅಂತಂದ್ರೆ, ರಾಜ್ಯ ಸರ್ಕಾರವನ್ನು ಪ್ರಶ್ನೆ ಕೇಳಬೇಕಾದಂತಹ ಮಾಧ್ಯಮಗಳು ನೀವು ಏನ್ ಮಾಡ್ತಾ ಇದ್ದೀರಿ? ಕಣ್ಮುಚ್ಚಿ ಕೊಡ್ತಿದ್ದೀರಾ? ಯಾಕೆ ಮರು ತನಿಖೆ ಮಾಡಿದ್ರೆ ಯಾರು ಯಾರ್ಯಾರು ಸಿಗಾಕೊಂಡ್ಬಿಡ್ತಾರೆ ಅಂತನ ಯಾರನ್ನ ಉಳಿಸಕ್ಕೆ ಹೋಗ್ತಾ ಇದ್ದೀರಿ? ನಾವು ರಾಜ್ಯ ಸರ್ಕಾರವನ್ನ ಪ್ರಶ್ನೆ ಮಾಡೋದಲ್ಲ, ಪ್ರಶ್ನೆ ಮಾಡಬೇಕಾಗಿರೋದು ನಿಮ್ಮನ್ನ, ಪ್ರಶ್ನೆ ಮಾಡಬೇಕಾಗಿರೋದು ನಿಮ್ಮನ್ನ. ಪತ್ರಿಕಾ ದಿನಾಚರಣೆಯನ್ನ ಮಾಡಿಕೊಂಡು ಪತ್ರಿಕಾ ದಿನಾಚರಣೆಯ ಒಂದು ದಿವಸ ಒಂದು ದಿವಸದ ನಂತರ ಈ ಒಂದು ಪ್ರಕರಣ ಕೋರ್ಟಿನಲ್ಲಿ ಆರ್ಗ್ಯುಮೆಂಟ್ ಆಗಿದ್ದನ್ನು ಸಹ ನೀವು ಅದನ್ನ ವಿಚಾರಣೆ, ಅದನ್ನ ಸುದ್ದಿಯನ್ನು ಪ್ರಸಾರ ಮಾಡದೆ ಒಂದೇ ಒಂದು ಪತ್ರಿಕೆಯಲ್ಲಿ ಏನಾದರೂ ಒಂದು ಬಿಟ್ಟು ನ್ಯೂಸ್ ಬಂತ? ಹೋಗ್ಲಿ, ಸ್ಕ್ರೋಲಿಂಗ್ ಅಲ್ಲಾದ್ರೂ ಸ್ಯಾಟಲೈಟ್ ಚಾನೆಲ್ಗಳಲ್ಲಿ ಏನಾದರೂ ಬಂತ? ಇಲ್ಲ. ಸುದ್ದಿ ಮಾಡ್ತಾ ಇರುವುದು ಯೂಟ್ಯೂಬ್ ಚಾನೆಲ್ಗಳು. ಹಾಗಾದ್ರೆ ನೀವ್ಯಾಕೆ ಬೇಕು? ಅಜಿತ್ ಹನುಮಕ್ಕನವರ ರಾಷ್ಟ್ರವಾದಿ ಪತ್ರಕರ್ತರು, ಯಾರನ್ನೋ ಕಾಪಾಡ್ತೀನಿ, ಯಾರಿಗೂ ಎದುರಕ್ಕಿಲ್ಲ ಅಂತಿರಲ್ಲ, ಯಾಕ್ರಿ ಈ ಸುದ್ದಿ ಮಾಡಲಿಲ್ಲ ಅಜಿತ್ ಹನುಮಕ್ಕನವರೇ? ಪಬ್ಲಿಕ್ ಟಿವಿಯ ರಂಗಣ್ಣವರು ಊರಿಗೆಲ್ಲ ಉಪದೇಶ ಮಾಡ್ತೀರಿ, ಅವ್ರಿಗೆ ಅನ್ಯಾಯ ಇವ್ರಿಗೆ ಅನ್ಯಾಯ ಅಂತೀರಲ್ಲ, ಯಾಕ್ರಿ ಈ ಸೌಜನ್ಯ ಆರ್ಗ್ಯುಮೆಂಟ್ ಬಗ್ಗೆ ಸುದ್ದಿ ಪ್ರಸಾರ ಮಾಡಲಿಲ್ಲ ರಂಗನಾಥ್ ಅವರೇ? ಟಿವಿ ನೈನ್ನ ರಂಗನಾಥ್ ಭಾರದ್ವಾಜ್ ಅವರು ಯಾಕೆ ಪ್ರಸಾರ ಮಾಡಲಿಲ್ಲ? ಟಿವಿ ಫೈವ್ ರಮಾಕಾಂತ್ ಅವ್ರು ಯಾಕೆ ಮಾಡಲಿಲ್ಲ? ವಿಸ್ತಾರದವ್ರು ಯಾಕೆ ಮಾಡಲಿಲ್ಲ? ಯಾಕೆ ಮಾಡಲಿಲ್ಲ? ಇದು ಸುದ್ದಿ ಅಲ್ವಾ? ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿಲ್ವಾ? ಕಲ್ಲಿನಿಂದ ಜ ಬರ್ಬರವಾಗಿ ಕೊಂದಿಲ್ವಾ?
ಆ ಸೌಜನ್ಯ ಹೆಣ್ಣು ಮಗಳನ್ನ ಕಚ್ಚಿ ಕಚ್ಚಿ ಕೊಂದಾಕಿದ್ರಲ್ರಿ, ಗರ್ಭಗುಡಿಗೆ ಮೂರಿಂಚು ಮಣ್ಣನ್ನು ತುಂಬಿ ಕೊಂದಾಕಿದ್ರಲ್ರಿ. ಇದ್ಯಾವುದು ಸುದ್ದಿ ಅನ್ನಿಸ್ಲೇ ಇಲ್ವಾ ನಿಮ್ಗೆ? ನಿಜಕ್ಕೂ ನಿಮ್ಗೆ ನೈತಿಕತೆ ಅನ್ನೋದಿದ್ರೆ, ನಿಜಕ್ಕೂ ನೀವು ಮೌಲ್ಯಗಳನ್ನ ಇವತ್ತು ಪತ್ರಿಕೋದ್ಯಮದಲ್ಲಿ ಮೌಲ್ಯಗಳೇ ಇಲ್ಲದಂತಹ ಪತ್ರಿಕೋದ್ಯಮದಲ್ಲಿ ನೀವು ಇದ್ದೀರಲ್ಲ, ಕೊನೆಯ ಪಕ್ಷ ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಒಂದು ಸ್ವಲ್ಪನಾದ್ರೂ ನಿಮಗೆ ಮಾನವೀಯತೆ ಅನ್ನೋದಿದ್ದಿದ್ರೆ ಈ ಸುದ್ದಿಯನ್ನ ಪ್ರಸಾರ ಮಾಡ್ತಿದ್ರಿ, ಈ ಸುದ್ದಿಯನ್ನ ಪ್ರಸಾರ ಮಾಡ್ತಿದ್ರಿ, ಹೋರಾಟಗಾರರಿಗೆ ನೈತಿಕ ಬೆಂಬಲ ಕೊಡ್ತಿದ್ರಿ. ಯಾವುದನ್ನೂ ಮಾಡದೆ ಯಾರನ್ನೋ ಕಾಪಾಡೋದಕ್ಕೆ, ಅವ್ರೇನೋ ಏನೋ ಫೇವರ್ ಮಾಡಿದ್ರು ಅಂತ ಹೇಳ್ಬಿಟ್ಟು ಅವರನ್ನ ಕಾಪಾಡೋದಕ್ಕೆ ಇಷ್ಟೆಲ್ಲ ಮಾಡ್ತಾ ಇದ್ದೀರಲ್ಲ. ನಿಜಕ್ಕೂ ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಂಡು ನೋಡಿ, ನೀವು ಎಂತಹ ತಪ್ಪು ಮಾಡ್ತಾ ಇದ್ದೀರಿ, ಎಂತಹ ಘೋರ ಅನ್ಯಾಯ ಮಾಡ್ತಾ ಇದ್ದೀರಿ. ನೀವು ಆ ಸೌಜನ್ಯ, ಆ ಯಮುನಾ, ನಾರಾಯಣ ಇಂತಹ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸೋದ್ರ ಬದಲಾಗಿ ಯಾರದ್ದೋ ರಕ್ಷಣೆಗೆ ನೀವು ನಿಂತಿದ್ದೀರಿ. ಒಂದು ಸಾರಿ ಯೋಚನೆ ಮಾಡಿ. ಪತ್ರಿಕೋದ್ಯಮ ಅನ್ನೋದು ಪವಿತ್ರವಾದದ್ದು. ನ್ಯಾಯ ಏನು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನ್ಯಾಯಾಧೀಶರು ಯಾವ ರೀತಿ ನ್ಯಾಯವನ್ನು ಕೊಡ್ತಾರೋ ಅದೇ ರೀತಿ ಪತ್ರಿಕೋದ್ಯಮದಲ್ಲಿ ನೀವು ಅನ್ಯಾಯಕ್ಕೊಳಪಟ್ಟಿರುವಂಥವರಿಗೆ ನ್ಯಾಯ ಕೊಡಿಸ್ಬೇಕಾಗಿರೋದು ನಿಮ್ಮ ಧರ್ಮ. ನೀವು ಆ ಕೆಲಸ ಮಾಡ್ತಾ ಇಲ್ಲ, ಆ ಕೆಲಸ ಮಾಡ್ತಾ ಇಲ್ಲ. ಬೆಂಗಳೂರಿನ ಹೈಕೋರ್ಟಲ್ಲಿ ನಡೆದಂತಹ ಆರ್ಗ್ಯುಮೆಂಟ್ ಬಗ್ಗೆನೇ ನೀವು ಸುದ್ದಿ ಮಾಡಲಿಲ್ಲ ಅಂದ್ರೆ ಮತ್ಯಾವುದ್ರ ಬಗ್ಗೆ ಮಾಡ್ತೀರಿ ನೀವು? ಯಾವುದ್ರ ಬಗ್ಗೆ ಮಾಡ್ತೀರಿ? ನಿಜಕ್ಕೂ ಬಹಳ ತಪ್ಪು ಮಾಡ್ತಾ ಇದ್ದೀರಿ. ಸ್ಯಾಟಲೈಟ್ ಚಾನೆಲ್ಗಳು ಬಹಳ ತಪ್ಪು ಮಾಡ್ತಾ ಇದ್ದೀರಿ. ಸ್ನೇಹಿತರೆ, ಒಂದು ಹೆಣ್ಣು ಮಗಳು ಹದಿಮೂರು ವರ್ಷಗಳ ಹಿಂದ ಜೀವವನ್ನ ಕಳ್ಕೊಂಡು ಆತ್ಮ ಇವತ್ತು ಪರಿತಪಿಸ್ತಾ ಇದೆ. ಅವರ ಕುಟುಂಬದವರು ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ. ಸಿ ಬಿ ಐ ಕೋರ್ಟ್ ಹೇಳ್ತು ಸಂತೋಷ್ ರಾವ್ ನಿರಪರಾಧಿ ಅಂತೇಳಿ. ಇಪ್ಪತ್ತೊಂದು ದಿನಗಳ ಅಂತರದಲ್ಲಿ ಅದೇ ಸಂತೋಷ್ ರಾವನ್ನ ತಗೊಂಡೋಗಿ ಏನೋ ಆನೆ ಮಾವುತನ ಕೇಸ್ನಲ್ಲಿ ಸಿಲುಕಿಸ್ತಾರೆ ಅಂತಂದ್ರೆ, ಅಲ್ಲಿ ವರದಿಯಲ್ಲಿ ಸಂತೋಷ್ ರಾವ್ನು ಕೊಲೆ ಮಾಡಿರ್ಬೋದು ಅಂತಾರಂದ್ರೆ ಇವರು ಪ್ರೀ ಪ್ಲಾನ್ ಮಾಡ್ರಿ ಅಂತಂದಿರ್ಬೇಕು. ಯಾವ ರೀತಿ ಇವ್ರು ಮಾಡಿರ್ಬೇಕು ಎಲ್ಲವನ್ನು ವಿಶ್ಲೇಷಣೆ ಮಾಡಬೇಕಾಗಿದ್ದಂತಹ ಮಾಧ್ಯಮಗಳು ಇವತ್ತು ಬಾಯಿ ಮುಚ್ಚಿ ಕೂತ್ಕೊಂಡಿದ್ದಾವೆ. ರಾಷ್ಟ್ರವಾದಿ ಪತ್ರಕರ್ತರು, ಕ್ರೈಮ್ ರಿಪೋರ್ಟ್ನಲ್ಲಿ ಅತ್ಯಂತ ಅನುಭವವುಳ್ಳುವಂತಹ ಪಬ್ಲಿಕ್ ಟಿವಿಯ ರಂಗನಾಥ್ ಅವರು, ಇವರೆಲ್ಲ ಏನ್ ಮಾಡ್ತಾ ಇದ್ದಾರೆ? ಸ್ನೇಹಿತರೆ, ಸತ್ಯವನ್ನು ಸತ್ಯ ಅಂತ ಹೇಳೋದಕ್ಕೆ ಅಂಜಿಕೆ ಯಾಕ್ರಿ? ಯಾರನ್ನೋ ಓಲೈಸೋದಕ್ಕೆ, ಅವ್ರೇನೋ ಮಾಡ್ತಾರೆ ಅನ್ನೋದಕ್ಕೋಸ್ಕರವಾಗಿ ಈ ತರ ಆತ್ಮಸಾಕ್ಷಿಗಳನ್ನ ಕೊಂದುಕೊಂಡು ಯಾಕೆ ಜೀವನ ಮಾಡ್ತಾ ಇದ್ದೀವಿ? ಸತ್ಯಮೇವ ಜಯತೆ. ನಿಮ್ಮ AKSHARA MEDIA ಅದನ್ನೇ ಹೇಳ್ತಾ ಇದೆ. ಸೌಜನ್ಯ ಪರ ಹೋರಾಟಗಾರರ ಪರವಾಗಿ ನಿಂತ್ಕೊಂಡು ಅದನ್ನೇ ಹೇಳ್ತಾ ಇದೆ. ಒಂದಲ್ಲ ಒಂದು ದಿವಸ ಸತ್ಯ ಹೊರಗಡೆ ಬರುತ್ತೆ ಅಂತೇಳಿ. ಯಾವ ಪವರ್ ಟಿವಿಯವರು ಸೌಜನ್ಯ ಹೋರಾಟಗಾರರನ್ನ ಹೀಯಾಳಿಸಿದ್ರು, ಹೆಣ್ಣು ಮಕ್ಕಳನ್ನ ಹೀಯಾಳಿಸಿದ್ರು, ಇವತ್ತು ಪವರ್ ಟಿವಿ ಕ್ಲೋಸ್ ಆಗಿದೆ. ಸ್ನೇಹಿತರೆ, ನ್ಯಾಯದ ಪರವಾಗಿ ನಿಲ್ಲೋಣ, ಸತ್ಯದ ಪರವಾಗಿ ದನಿ ಎತ್ತೋಣ. ಈ ದಾರಿ ತಪ್ಪುತ್ತಿರುವಂತಹ ಸ್ಯಾಟಲೈಟ್ ಚಾನೆಲ್ಗಳನ್ನು ಸರಿದಾರಿಗೆ ತರುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡೋಣ. ಸ್ನೇಹಿತರೆ, ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.